ಎಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೆಹೆಮೀಯ ಗ್ರಂಥ ಒಂದನೇ ಅಧ್ಯಾಯ ಒಂಬತ್ತನೇ ವಚನ. ನನ್ನ ಕಡೆಗೆ ತಿರುಗಿಕೊಂಡು ನನ್ನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದಾದರೆ ನಿಮ್ಮ ನಿಮ್ಮವರನ್ನು ಆಕಾಶ ಕೊನೆಯವರೆಗೆ ಒಯ್ಯಲ್ಪಟ್ಟರು ಅವರನ್ನು ಕರಿ ಕರೀತರುತ್ತೇನೆ, ಕರೀತಂದು ನಿಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ಮಹಿಮೆ ಪರಿಸ್ತೀನಿ. ನನ್ನ ಮಹಿಮೆ ಪರಿಸಿದವರನ್ನ ನಾನು ಅವರನ್ನು ಮಹಿಮೆ ಪರಿಸ್ತೀನಿ ಅಂತ ಪೌಲು ಹೇಳ್ತಾನೆ. ಎಲ್ಲಿ ಮೂಲೆ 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 ಎಲ್ಲ ಆಕಾಶದ ಕಡೆಗೆ, ಮೂಲೆ ಕಡೆಗೆ, ಭೂಮಿ ಎಲ್ಲಿ ಮೂಲೆಗಳು ಒಕ್ಕೊಂಡ್ರು ಒಂದು ಕರ್ಕೊಂಬರ್ತೀನಿ, ನನ್ನ ಮಹಿಮೆಯನ್ನು ತೋರಿಸ್ತೀನಿ, ನನ್ನ ಕೃಪೆಯನ್ನು ತೋರಿಸ್ತೀನಿ, ಬಲಗೊಳಿಸ್ತೀನಿ, ಸ್ಥಿರಗೊಳಿಸ್ತೀನಿ, ಸಿದ್ಧಗೊಳಿಸ್ತೀನಿ ಅಂತ ಹೇಳ್ತಾನೆ ಹೇಳ್ತಾ ಇದ್ದಾನೆ. ನೆಹೆಮೀಯ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಪ್ರಾರ್ಥನೆ ಮಾಡಿದರೆ ಇದನ್ನು ಜ್ಞಾಪಕ ಮಾಡ್ಕೊಳ್ತಾ ಇದ್ದಾನೆ. ಅಪ್ಪ, ನಾವು ಪಾಪ ಮಾಡಿದ್ದೀವಿ, ನಾವು ದೋಷ ಮಾಡಿದ್ದೀವಿ, ನಾವೇ ದೋಷಕ್ಕೆ ಪಾತ್ರರು, ಆದರೆ ಅಪರಾಧಿಗಳು ಮಾಡಿ ನಾವು ನಮ್ಮನ್ನು ಕ್ರೂರತ್ವದಿಂದ ಬಹು ನಿಮಗೆ ವಿರೋಧವಾಗಿ ಪಾಪ ಮಾಡಿ, ಪರಲೋಕಕ್ಕೆ ವಿರೋಧವಾಗಿ ಪಾಪ ಮಾಡಿ ನಾವೆಲ್ಲ ಕೆಟ್ಟು ಹೋಗ್ಬಿಟ್ಟಿದ್ದೀವಿ. ಅದಕ್ಕೆ ನಿಮ್ಮ ಮಹಿಮೆಯನ್ನು ಹೊಂದಿಕೊಳ್ಳದಂಗೆ ಆಗಿದ್ದೀವಿ ಅಂತ ಹೇಳಿದಾಗ ಇದನ್ನೆಲ್ಲ ಜ್ಞಾಪಕ ಮಾಡ್ಕೊತಾ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರು ನೆನಪಿಗೆ ತಂತ ತರ್ತಾ ಇದ್ದಾನೆ. ಭೂಮಿ ಇಲ್ಲ, ಎಲ್ಲ ಮೂಲೆ ಕಡೆಗೆ ಹೋದರೂ ನಮ್ಮನ್ನು ತರ್ತೀಯಲ್ಲಪ್ಪ, ನಮ್ಮನ್ನು ಜ್ಞಾಪಕ ಮಾಡ್ಕೊತೀಯಲ್ಲಪ್ಪ, ನಮ್ಮನ್ನು ಬಲಗೊಳಿಸ್ತೀಯಲ್ಲಪ್ಪ, ನಮ್ಮನ್ನು ಸ್ಥಿರಗೊಳಿಸ್ತೀಯಲ್ಲಪ್ಪ, ನಮ್ಮನ್ನು ಜ್ಞಾಪಕ ಮಾಡ್ಕೊಳ್ಳಪ್ಪ. ಈ ಮನುಷ್ಯನಿಗೆ ಅಂದರೆ ರಾಜನಿಗೆ ಬುದ್ಧಿ ಹೇಳಪ್ಪ, ಜ್ಞಾನವನ್ನು ಕೊಡಪ್ಪ, ನಮ್ಮ ಕೆಲಸವನ್ನು ಮಾಡುವುದಕ್ಕೆ ಸಹಕಾರ ಕೊಡಪ್ಪ, ಬಂಧಕಗಳ ಕಿತ್ತು ಹಾಕಪ್ಪ, ನಮ್ಮ ಕಡೆಗೆ ದಾರಿಯನ್ನು ತೋರಿಸಪ್ಪ, ಮಾರ್ಗವು ನೀನೇನಪ್ಪ ಅಂತ ಪ್ರಾರ್ಥನೆ ವಿನ್ನವಿಸುತ್ತಿದ್ದಾಗ ಮರುದಿನನೇ ಉತ್ತರ ಸಿಕ್ತು. ನನಗೆ ಮೊರೆ ಇಡ್ರಿ, ನಾನು ನಿಮಗೆ ಉತ್ತರ ಕೊಡ್ತೀನಿ ಅಂತಂದು ಹೇಳಿದ್ದ ದೇವರು. ಅವರು ನೆಹೆಮೀಯ ಗವರ್ನರ್ ಆಗಿ ಬಂದಿದ್ದಾನೆ ಯೆರೂಸಲೇಮಿಗೆ. ಎಲ್ಲ ಸಿದ್ಧನಾಗಿ ಬಂದಿದ್ದಾನೆ, ಸೈನ್ಯವಾಗಿ ಬಂದಿದ್ದಾನೆ. ಕಟ್ಟಿಗೆ ಅಂದರೆ ಮರ ಕಡಿದು ಹತ್ತು ಲೋಡು ಹದಿನೈದು ಲೋಡು ನಮಗೆಷ್ಟು ಬೇಕೋ ಅಷ್ಟು ಲೋಡನ್ನು ಸಮೃದ್ಧಿಯಾಗಿ ಕೊಟ್ಟ ರಾಜನ ದೇವರನ್ನು ಪ್ರಾರ್ಥನೆ ಮಾಡಿದ್ದಾನೆ. ರಾಜನಿಂದ ಆಜ್ಞೆ ಹೊಂದಿದ್ದಾನೆ, ಬಂದಿದ್ದಾನೆ. ಬಂದು ಕುರಿ ಬಾಗಿಲನ್ನು ಕಟ್ಟಿ ಅದನ್ನು ಪ್ರತಿಷ್ಠಿಸಿದ ಕದಗಳನ್ನು ಇಟ್ಟರು. ಕುರಿ ಬಾಗಿಲ ಶ್ರೇಷ್ಠವಾದದ್ದು. ಕುರಿ ಬಾಗಿಲವು ಅತಿ ಶ್ರೇಷ್ಠವಾದದ್ದಾಗಿ ಅದು ನಮ್ಮೆಲ್ಲರಿಗೆ ಒಳ್ಳೆ ನೆಲದ ಮೇಲೆ ಮೇಯ್ದು ಕೊಬ್ಬಿ ಬೆಳೆದು ಇನ್ನು ನಾವು ದೇವರಕ್ಕೋಸ್ಕರ ಜೀವಿಸುವ ಹಂಗಾಗಿರಬೇಕು. ನಮ್ಮ ಅಪರಾಧಗಳಿಂದ ಪಾಪಗಳ ದಶೆಯಿಂದ ಸತ್ತವರಾಗಿದ್ದಾಗ ಕ್ರಿಸ್ತನು ನಮ್ಮ ಸಲುವಾಗಿ ಬ್ರತಿಕಿಸಿದನಲ್ಲ. ಕುರಿ ಬಾಗಿಲ ಏನು ಸೂಚಿಸುತ್ತದೆ ಅಂದರೆ ನಮ್ಮನ್ನು ಒಳ್ಳೆಯ ನೆಲದಲ್ಲಿ ಮೇಯಿಸುತ್ತೆ, ಒಳ್ಳೆಯ ಉದ್ಯೋಗವನ್ನು ಕೊಡುತ್ತೆ, ಒಳ್ಳೆಯ ಆರೋಗ್ಯವನ್ನು ಕೊಡುತ್ತೆ. ಇತರರಿಗೆ ಸುವಾರ್ತೆ ಹೇಳಬೇಕು. ಏಕೆಂದರೆ ಪ್ರಮಾದವಿದೆ, ಸತ್ತ ಮೇಲೆ ಆತ್ಮ ನರಕಕ್ಕೆ ಹೋಗುತ್ತೆ. ಈಗ ಹೋಗಬಾರ್ದು ಅಂದರೆ ನಾವು ಪ್ರೀತಿಯಿಂದ ಅನೇಕರಿಗೆ ಶುಭವಾರ್ತೆ ತಿಳಿಸಬೇಕು, ಸಾರಬೇಕು. ಸರ್ವಲೋಕಕ್ಕೆ ಹೋಗಿ ಸರ್ವ ಸೃಷ್ಟಿಗೆ ಸುವಾರ್ತೆ ಹೇಳ್ರಿ ಅಂತಂದು ಹೇಳಿದ್ದಾರಲ್ಲ. ಮೀನು ಬಾಗಿಲ ಏನು ಸೂಚಿಸುತ್ತೆ ಅಂದರೆ ಆತ್ಮಗಳ ಸಂಪಾದನೆ ಸೂಚಿಸುತ್ತೆ. ಒಳ್ಳೆ ನೆಲದ ಮೇಲೆ ಮೇಯೋದು ಕುರಿ ಬಾಗಿಲ ಸೂಚಿಸುತ್ತದೆ ಸೂಚಿಸುತ್ತದೆ. ಮೀನು ಬಾಗಿಲ ಕಟ್ಟಿದವರು ಅಸೆನ ಅಸೆಹನ ಮನೆಯವರು. ಇವರು ಕದಗಳನ್ನು ಇಟ್ಟು ಗೋಡೆಗಳನ್ನು ನಿರ್ಮಿಸುತ್ತಾ ಇದ್ದಾರೆ. ಅಲ್ಲಿ ಬಹಳ ಕೆಲಸ. ಒಂದು ಕಡೆ ಯುದ್ಧ ಮಾಡಬೇಕು, ಇನ್ನೊಂದು ಕಡೆ ಕೆಲಸ ಮಾಡಬೇಕು. ದೇವರು ಅದ್ಭುತ ಮಾಡಿದ್ದಾನೆ, ಆದರೆ ನಿಮ್ಮ ಸಂಘಗಳು ಸಭೆಗಳು ನಿಲ್ಲಿಸುವುದಕ್ಕೆ, ಅದ್ಭುತ ಮಾಡುವುದಕ್ಕೆ ಭರ್ಜರಿ ಕೆಲಸ ಮಾಡಬೇಕು. ಬಹು ವಿಶೇಷವಾದ ಪರಿಮಾಣವೇನೆಂದರೆ ಕೆಲಸ ಮಾಡಬೇಕು. ಕೆಲಸ ಮಾಡಲಿಲ್ಲದ್ರೆ ಅದು ಮುಂದಕ್ಕೆ ಹೋಗುವುದಿಲ್ಲ. ಪ್ರಾರ್ಥನೆ ಮಾಡಿದನಲ್ಲ, ನಮಗೆಲ್ಲ ಸಿಕ್ತಲ್ಲ ಅಂತ ಸೋಮರಿಯಾಗಿದ್ದರೆ ನಿನ್ನ ಹತ್ರ ದೇವರು ಸೋಮರಿಯಾದ ಕೆಟ್ಟ ದಾಸನೇ ಅಂತ ನಿನಗೆ ಮುದ್ರೆ ಹಾಕ್ತಾನೆ. ಕೆಲಸ ಮಾಡಬೇಕು. ಕೆಲಸ ಮಾಡೋರಾಗಿ ಮುಂದೆ ಹೊರಿಬೇಕು. ನೆಹೆಮೀಯ ಸಂಚರಿಸುತ್ತಾ ಇದ್ದಾನೀಗ. ಎರಡನೇ ಅಧ್ಯಾಯ ಹದಿಮೂರನೇ ವಚನ. ತಗ್ಗಿನ ಬಾಗಿಲಿಂದ ಹೊರಟು ಹಾಳು ಬಿದ್ದ ಯೆರೂಸಲೇಮ ಗೋಡೆಗಳನ್ನು, ಬೆಂಕಿಯಿಂದ ಸುಡಲ್ಪಟ್ಟ ಹಾಳು ಬಿದ್ದ ಯೆರೂಸಲೇಮ ಗೋಡೆಗಳನ್ನು ನೋಡುತ್ತಾ ಇದ್ದಾನೆ.
ಬೆಂಕಿಯಿಂದ ಸುಡಲ್ಪಟ್ಟ ಭಾಗಗಳನ್ನು ನೋಡುತ್ತಾ ಇದ್ದಾನೆ, ಅದರ ಬಾಗಿಲುಗಳು ನೋಡುತ್ತಾ ಇದ್ದಾನೆ. ಹೆಬ್ಬಾವು ಬಗ್ಗೆಯ ಮಾರ್ಗವಾಗಿ ಹೆಬ್ಬಾವು ಬುಗ್ಗೆಯ ಮಾರ್ಗವಾಗಿ ತಿಪ್ಪೆ ಬಾಗಿಲ ಹತ್ತಿರಕ್ಕೆ ಹೋದನು. ತಿಪ್ಪೆ ಬಾಗಿಲ, ತಿಪ್ಪೆ ಬಾಗಿಲ ಅಂದರೆ ನಮ್ಮಲ್ಲೆಲ್ಲ ಡಸ್ಟೆಲ್ಲ ಹೊರಗಡೆ ಕಳಿಸೋದು, ನಮ್ಮ ಶರೀರದಲ್ಲಿರುವ ಡಸ್ಟನ್ನು ಹೊರಗಡೆ ಕಳಿಸೋದು ತಿಪ್ಪೆ ಬಾಗಿಲ. ನಮ್ಮ ಮನೆ ರೀ, ನಮ್ಮ ಬಾಯಿ ಹುಷಾರಾಗಿರ್ಬೇಕು, ನಮ್ಮ ಕಣ್ಣು ಹುಷಾರಾಗಿರಬೇಕು, ನಾವು ಏನು ಮಾತು ಮಾತಾಡ್ತೀವೋ ಹುಷಾರಾಗಿರಬೇಕು. ಯೆರೂಸಲೇಮ ಅಂದರೆ ನಮ್ಮ ನಮ್ಮನ್ನೇ ಸೂಚಿಸುತ್ತದೆ. ಪವಿತ್ರಾತ್ಮಕ್ಕೆ ಮನೆಯಾಗಿದ್ದೀರಂತ ನೀವು ತಿಳಿದಿಲ್ವಾ? ಪೌಲ್ ಹೇಳ್ತಾನೆ ಒಂದನೇ ಕೊರಿಂತಿ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ನೀವು ಪರಿಶ್ ಪವಿತ್ರಾತ್ಮನಿಗೆ ಆಲಯವಾಗಿದ್ದೀರಂತ ನಿಮಗೆ ತಿಳಿದಿಲ್ಲವೋ? ನೀವೇ ಪವಿತ್ರಾತ್ಮಕ್ಕೆ ಆಲಯವು. ಪರಿಶುದ್ಧವಾದ, ಅತಿ ಪರಿಶುದ್ಧವಾದ ಸ್ಥಳದಿಂದ, ಹೃದಯದಿಂದ ನಿಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಾನೆ. ನೆಹೆಮೀಯ ಯೆರೂಸಲೇಮನನ್ನು ಭದ್ರಪಡಿಸುವುದಕ್ಕೆ ರಾಜಾಜ್ಞೆ ಹೊಂದಿ ಕುರಿ ಬಾಗಿಲದಿಂದ ಪ್ರತಿಷ್ಠಿಸಿದ ಜನಾಂಗಗಳು ಆಳಿತಕ್ಕೆ ಆಳಿತಕ್ಕೆ ಬರುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಏಸಪ್ಪ, ಕುರಿ ಬಾಗಿಲ ಒಳ್ಳೆಯ ನೆಲದ ಮೇಲೆ ಹಸಿರು ಹುಲ್ಲಿನಲ್ಲಿ ನಮ್ಮನ್ನು ಮೇಯಿಸುವುದಕ್ಕೆ ಎಲ್ಲ ವಿಧವಾದ ಕೃಪೆಯನ್ನು ನಮಗೆ ತೋರಿಸಿದ್ದ ಸ್ತೋತ್ರ. ಮೀನು ಬಾಗಿಲ ಆತ್ಮಗಳ ಸಂಪಾದನೆಗೆ ಸೂಚಿಸುತ್ತದೆ. ತಂದೆ, ನಮ್ಮನ್ನು ಜ್ಞಾಪಕ ಮಾಡಿಕೊಂಡಿದೆಯಾ, ನಮಗೆ ಕೃಪೆ ಕೊಟ್ಟಿದೆಯಾ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇಲೆ.